ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಚೇತ ಇಬ್ಬರು ಸೇರಿ ಡ್ರೈವಿಂಗ್ ಸ್ಕೂಲ್ನ ರಂಗನಾಥ್ ಅವ್ರ ಹೆಸರಲ್ಲಿ ಓಪನ್ ಮಾಡ್ತಾರೆ. ಮೀನಾ ನಾನು ಡ್ರೈವಿಂಗ್ ಕಲಿತೀನಿ ಅಂತ ಹೇಳ್ತಾಳೆ. ಏನು ನೀನು ಡ್ರೈವಿಂಗ್ ಕಲಿತಿದ್ಯಾ? ಏನೋ ಹೂ ಕಟ್ಟಿ ಕಾರಲ್ಲಿ ತಗೊಂಡೋಗ್ತೀಯಾ ಅಂತಾಳೆ ಶಾಂತಿ. ಇವತ್ತು ಸ್ಕೂಟಿಲಿ ಹೂ ತಗೊಂಡೋಗ್ತಿದ್ದಾಳೆ, ನಾಳೆ ಕಾರಲ್ಲಿ ತಗೊಂಡೋಗ್ತಾಳೆ, ಅದಕ್ಕೇನೀಗ ಅಂತಾನೆ ಸೂರ್ಯ. ಅವಳು ಕಾರ್ನಾರು ಓಡಿಸ್ತೀನಿ ಅಂತ ಹೇಳ್ತಿದ್ದಾಳೆ, ಅದೊಂದು ಒಳ್ಳೆ ವಿಷಯ, ಆದರೆ ನಿನಗೆ ಸೈಕಲ್ಲು ಓಡ್ಸೋಕೆ ಬರಲ್ವೇ ಅಂತಾರೆ ರಂಗನಾಥ್ ಅವರು. ಅಲ್ಲಿ ಎಲ್ಲರೂ ನಕ್ಬಿಡ್ತಾರೆ. ನಿಮ್ಮನ್ನು ಯಾರಾದರೂ ಕೇಳಿದ್ರೆ ಇವಾಗ ಅಂತ ಶಾಂತಿ ಕೋಪ ಮಾಡ್ಕೊಂಡು ಹೇಳ್ತಾಳೆ. ಮೀನಾ ಕಾರ್ ಕಲಿಬೇಕು ಅಂದರೆ ಫೀಸ್ ಕಟ್ಟಬೇಕು ಗೊತ್ತಾ ನಿನಗೆ ಅಂತಾನೆ ಸೂರ್ಯ. ಗೊತ್ತಿದೆ ನನಗೂ, ಚೆಕ್ ತೊಗೊಂಡು ಬರ್ತೀನಿ ಅಂತ ಮೀನಾ ಎದ್ದೋಗ್ತಾಳೆ. ರೋಹಿಣಿ ಶಾಂತಿ ಜೊತೆಗೆ, ಏನತ್ತೆ ಎಲ್ಲದಕ್ಕೂ ಚೆಕ್ ಕೊಡ್ತಿದ್ದಾರೆ ಇವರು, ತುಂಬ ಓವರ್ ಆಯಿತು ಅಂತ ಅನ್ನಿಸ್ತಿಲ್ವಾ ಅಂತಾಳೆ. ಆಗ ಶಾಂತಿ ನಿನ್ನೆ ಮೊನ್ನೆವರೆಗೂ ಹೂ ಕಟ್ಟಿ ಚಿಲ್ಲರೆ ಕಾಸು ಲೆಕ್ಕ ಹಾಕ್ತಾಯಿದ್ಲು, ಆದರೆ ಇವತ್ತು ಚೆಕ್ ಕೊಡೋವರೆಗೂ ಬೇಡ್ಬಿಟ್ಟಿದ್ದಾಳೆ ಈ ಹೂ ಕಟ್ಟೋಳು ಅಂತ ಒಳಗೊಳಗೆ ಉರ್ಕೋತಾ ಇರ್ತಾಳೆ. ಅದಕ್ಕೆ ಹೀಗೆ ಚೆಕ್ ಕೊಡ್ತಾಯಿದ್ರೆ ಚೆಕ್ ಬುಕ್ ಎಲ್ಲ ಖಾಲಿಯಾಗುತ್ತೆ ಅಂತ ರವಿ ಹೇಳ್ತಿರ್ತಾನೆ. ಖಾಲಿ ಆದರೆ ಮತ್ತೆ ತೊಗೊಂಡ್ರಾಯ್ತು, ನೀವು ಚೆಕ್ ಕೊಡಿ ಮೀನಾ ಅವರೇ ಅಂತಾಳೆ ಶ್ರುತಿ. ಮೀನಾ ಚೆಕ್ ಬರೆದು ರಂಗನಾಥ್ ಅವ್ರ ಕೈಲಿ ಕೊಡ್ತಾಳೆ. ಮಾವ ನಿಮ್ಮ ಕೈಯಾರೆ ನೀವೇ ಕೊಟ್ಬಿಡಿ ಅಂತ. ರಂಗನಾಥ್ ಅವರು, ಇವಳು ನನ್ನ ಸೊಸೆ, ಅವಳಿಗೆ ಚೆನ್ನಾಗಿ ಡ್ರೈವಿಂಗ್ ಕಲಿಸ್ಕೊಡು ಅಂತ ಸೂರ್ಯನ ಕೈಗೆ ಚೆಕ್ ಕೊಡ್ತಾರೆ. ನಿಮ್ಮ ಆಜ್ಞೆನ ಶಿರಸ ವಹಿಸಿ ಪಾಲಿಸ್ತೀನಿ ಅಂತ ಸೂರ್ಯ ಚೆಕ್ನ ತಗೋತಾನೆ. ಚೇತ, ಇನ್ನೇನಪ್ಪ ಡ್ರೈವಿಂಗ್ ಕಲಿಯೋಕ್ಕೆ ಮೊದಲನೇ ಸ್ಟೂಡೆಂಟೇ ನಿಮ್ಮನೆಯವರು, ನಿಮ್ಮದೆಲ್ಲ ತುಂಬಿದ ಮನೆ, ಇನ್ನಿಬ್ರು ಇದ್ದಾರಲ್ಲ ಇವರು ಸೇರ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ ಅಂತಾನೆ. ಶ್ರುತಿ, ಕಾರ್ ಡ್ರೈವಿಂಗ್ ಕಲಿಯೋಕ್ಕೆ ನಿನ್ಗೆ ಇಷ್ಟ ಇಲ್ವಾ ಅಂತಾರೆ ರಂಗನಾಥ್ ಅವರು. ಇಲ್ಲ ಮಾವ, ಕಾರ್ ಡ್ರೈವಿಂಗಲ್ಲಿ ನನಗೆ ಇಂಟ್ರೆಸ್ಟ್ ಇಲ್ಲ, ತುಂಬ ಫೋಕಸ್ ಆಗಿರಬೇಕು, ಅದೆಲ್ಲ ನನಗೆ ಸೆಟ್ ಆಗಲ್ಲ ಅಂತಾಳೆ ಶ್ರುತಿ. ನೀವೇನಾದರೂ ಕಾರ್ ತಗೊಂಡ್ರೆ ಏನು ಮಾಡ್ತೀರಾ ಅಂತಾಳೆ ರೋಹಿಣಿ. ನನ್ನ ಜೊತೆ ರವಿ ಇರ್ತಾನಲ್ಲ, ಅವನು ಓಡಿಸ್ತಾನೆ, ಅಥವಾ ಒಬ್ರೊಂದು ಕಾರ್ ಡ್ರೈವರ್ ಇಟ್ಕೊಂಡ್ರೆ ಆಯಿತು ಅಂತಾಳೆ ಶ್ರುತಿ. ಅದೇನೇ ಅಲ್ವಾ, ಮೀನಾ ಹೇಗಿದ್ರು ಕಾರ್ ಡ್ರೈವಿಂಗ್ ಕಲಿತಾಳಲ್ಲ, ಅವಳೇ ನಿನ್ನ ಕಾರ್ಗೆ ಡ್ರೈವರ್ ಆಗಿರ್ತಾಳೆ ಬಿಡು ಅಂತಿರ್ತಾಳೆ ಶಾಂತಿ. ಆಗ ರವಿ, ಏನಮ್ಮ ನೀವು ಈ ಥರ ಎಲ್ಲ ಮಾತಾಡ್ತೀರಾ ಅಂತಾನೆ. ಶ್ರುತಿ ಬಂದು, ಅತ್ತೆ ಡ್ರೈವಿಂಗ್ ಕಲ್ತವರೆಲ್ಲ ಡ್ರೈವರ್ ಆಗ್ತಾರಾ? ಡ್ರೈವಿಂಗ್ ಸ್ಕೂಲಲ್ಲಿ ಡ್ರೈವಿಂಗ್ ಹೇಳ್ಕೊಡ್ತಾರೆ, ಅವರೆಲ್ಲ ಡ್ರೈವರೇ ಆಗಿರ್ತಾರಾ? ಅವರು ಒನ್ ಆಫ್ the owner ಅಲ್ವಾ ಅಂತಾಳೆ. ಕರೆಕ್ಟಾಗಿ ಹೇಳ್ದೆ ಸೋಂಪ ಹುಡಿ, ನಾನು ಹೇಳಬೇಕು ಅಂತಿದ್ದೆ ಅದನ್ನೇ ನೀನೇ ಹೇಳ್ಬಿಟ್ಟೆ ಅಂತಾನೆ ಸೂರ್ಯ. ಚೇತ, I D documents ಎಲ್ಲ ಕೊಡ್ತೀನಿ, ಏನೇನಿದೆಯೋ ಅದೆಲ್ಲ ತಿಳ್ಕೊಂಡು ಪ್ರೊಸೀಜರ್ ಎಲ್ಲ ಮುಗಿಸ್ಕೊಂಡು ಬಾ ಅಂತಾರೆ ಸೂರ್ಯ. ಎಲ್ಲನೂ ಕರೆಕ್ಟಾಗಿ ತಿಳ್ಕೊಂಡು ಬರಬೇಕು ಅನ್ನುವಾಗ ನಿನ್ಗೆ ಯಾಕಾದ್ರೂ ಚಿಂತೆ, ನಾನು ನೋಡ್ಕೋತೀನಿ ಅಂತಾನೆ ಚೇತ. ರೂಮ್ಗೆ ಹೋದ್ಮೇಲೆ ರೋಹಿಣಿ ಮನೋಜ್ಗೆ ಬೈಯಕ್ಕೆ ಶುರು ಮಾಡ್ತಾಳೆ. ನೋಡ್ದ್ಯಾ, ಸೂರ್ಯ ಇವಾಗ ತಾನೇ ಬಿಸ್ನೆಸ್ ಶುರು ಮಾಡ್ತಿದ್ದಾನೆ, ಟ್ಯಾಕ್ಸ್ ಕಟ್ಟಬೇಕಾ, ಜಿ ಎಸ್ ಟಿ ಕಟ್ಟಬೇಕಾ, ಪ್ರೊಸೀಜರ್ ಏನು ಎಲ್ಲನೂ ಸರಿಯಾಗಿ ತಿಳ್ಕೊಳ್ತಿದ್ದಾನೆ. ಆದರೆ ನೀವು ನೋಡಿ ಎಷ್ಟೆಲ್ಲ ಓದಿ ಎಷ್ಟೆಲ್ಲ ತಿಳ್ಕೊಂಡಿದ್ರು ಜಿ ಎಸ್ ಟಿ ಕಟ್ಟೋಕ್ಕಾಗಲಿಲ್ಲ ನಿಮ್ಮ ಕೈಲಿ, ಆ ಸೂರ್ಯ ನೋಡಿ ಕಲೀರಿ ಅಂತ ಬೈತಾಳೆ. ರೋಹಿಣಿ, ಅವನಿಗೆ ನನ್ನನ್ನು ಹೋಲಿಸ್ತಿದೀಯಾ, ನಾನು ಎಷ್ಟೊಂದು ಓದ್ಕೊಂಡಿದ್ದೀನಿ ಗೊತ್ತಾ ಅಂತಾನೆ ಮನೋಜ.
ಓದ್ಕೊಂಡಿದ್ರೆ ಏನು ಪ್ರಯೋಜನ ಮನೋಜ್, ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಗೊತ್ತಿರಬೇಕು, ಇಲ್ಲ ಅಂದರೆ ಅದು ಏನಕ್ಕೂ ಪ್ರಯೋಜನ ಇಲ್ಲ ಅಂತಾಳೆ ರೋಹಿಣಿ. ಅವನು ಎಲ್ಲ ಡೀಟೇಲ್ಸ್ನು ಹೇಗೆ ವಿಚಾರಿಸ್ತಿದ್ದ ಅಂತ ನೋಡಿ, ನೀವು ಅದೇ ರೀತಿ ಮಾಡಿದರೆ ನಮ್ಗೆ ಈ ಥರ ಪ್ರಾಬ್ಲಮ್ಗಳೇ ಬರ್ತಿರ್ಲಿಲ್ಲ ಅಂತ ಬೈಕೊಂಡು ಹೋಯ್ತಾಳೆ. ಈ ಕಡೆ ಕನಕ ಎಲ್ಪ್ ಮಾಡಿದ್ದಂಥ ಟ್ರಾಫಿಕ್ ಪೊಲೀಸು ಅಲ್ಲೇ ದಾರಿಲಿ ನಿಂತಿರ್ತಾನೆ. ಕನಕನ ತಡಿತಾನೆ. ಸರ್, ನಾನು ನಿಮ್ಗೆ ಗೊತ್ತಲ್ವಾ ಅಂತ ಕೇಳ್ತಾಳೆ. ಗೊತ್ತಿರೋರು ಗೊತ್ತಿಲ್ಲದಿರೋರು ಎಲ್ಲ ಒಂದೇ ನನಗೆ. ಎಲ್ಲಿ ನಿಮ್ಮ ಹೆಲ್ಮೆಟು, ಫೈನ್ ಕಟ್ಟಿ ಅಂತಾನೆ. ಸರ್, ನಮ್ಮಮ್ಮ ಇಲ್ಲೇ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಿದ್ದಾರೆ, ಹತ್ರದಲ್ಲೇ ಅಲ್ವಾ ಇರೋದು ಅಂತ ಹೆಲ್ಮೆಟ್ ಹಾಕಿಲ್ಲ ಅಷ್ಟೇ ಅಂತಾಳೆ. ಹೆಲ್ಮೆಟ್ ಹಾಕಿ ಅಂತ ಹೇಳೋದು ನಿಮ್ಮ ಒಳ್ಳೇದಕ್ಕೆ, ಮೊದಲು ಫೈನ್ ಕಟ್ಟಿ ಅಂತ ಸ್ಟ್ರಿಕ್ಟಾಗಿ ಹೇಳ್ತಾನೆ. ಫೈನ್ ಕಟ್ಟೋಕೆ ಅಂತ ಬಂದಾಗ ಇನ್ನೊಬ್ಬ ಟ್ರಾಫಿಕ್ ಪೊಲೀಸು ನಿಮ್ಗೆ ಅವ್ರು ಗೊತ್ತಾ ಅಂತ ಕೇಳ್ತಾನೆ. ಗೊತ್ತು ಸರ್, ಅವ್ರ ಅಮ್ಮನ ಹಾಸ್ಪಿಟ್ಲಲ್ಲಿ ನೋಡ್ಕೊಂಡಿದ್ದೆ ಅಂತಾಳೆ ಕನಕ. ಆಗ ನೋಡಿದ್ರೆ ತುಂಬ ಚೆನ್ನಾಗಿ ಮಾತಾಡ್ತಿದ್ರು, ಇವಾಗ ಹಿಂಗೆಲ್ಲ ಮಾತಾಡ್ತಾರಲ್ಲ ಅಂತಾಳೆ. ಅವ್ರಿಗೆ ಗೊತ್ತಿರೋರು ಗೊತ್ತಿಲ್ಲದೆ ಇರೋರು ಎಲ್ಲರೂ ಒಂದೇ, ರೂಲ್ಸ್ ಫಾಲೋ ಮಾಡದೆ ಅವ್ರ ಅಮ್ಮನೇ ಬಂದರೂ ಫೈನ್ ಕಟ್ಟಬೇಕು ಅಂತಾರೆ. ಬೇಗ ಫೈನ್ ಕಟ್ಟಿ ಅಂತ ಟ್ರಾಫಿಕ್ ಪೊಲೀಸ್ ಬರ್ತಾನೆ. ಬಿಲ್ ಕೊಡಿ, ನೀವೇನ್ರಿ ನೋಡ್ತಿದ್ದೀರಾ ಅಂತಾನೆ. ಏನು ಸರ್, ಗೊತ್ತಿರೋರ್ಗೂ ಹೀಗೆ ಮಾಡ್ತೀರಾ, ಟ್ರಾಫಿಕ್ ರೂಲ್ಸು ಎಲ್ಲರಿಗೂ ಒಂದೇ ಅಂತ ಹೇಳ್ತಾನೆ. ಕನಕ ಸುಮ್ಮನೆ ನಿಂತಿರ್ತಾಳೆ. ಓ, ದುಡ್ಡಿಲ್ವಾ ಫೈನ್ ಕಟ್ಟೋಕ್ಕೆ, ಇಷ್ಟೊಂದು ಓದ್ಕೊಂಡಿದ್ದೀರಾ, ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಬೇಕು ಅಂತ ಗೊತ್ತಿಲ್ವಾ ನಿಮಗೆ ಅಂತ ನಾನೇ ಕಟ್ತೀನಿ ಫೈನ್ನ ಅಂತ ಪರ್ಸ್ ತೆಗಿತಾನೆ. ದುಡ್ಡು ತೊಗೊಂಡು ಬಿಲ್ ಕೊಟ್ಬಿಡಿ ಅವ್ರಿಗೆ ಅಂತ ಹೇಳುವಾಗ, ನಾನೇ ಅಲ್ವಾ ತಪ್ಪು ಮಾಡಿರೋದು, ನಾನೇ ಫೈನ್ ಕಟ್ತೀನಿ, ನನಗೋಸ್ಕರ ಯಾರೂ ಫೈನ್ ಕಟ್ಟೋದು ಬೇಡ ಅಂತ ಕನಕ ದುಡ್ಡು ತಂದು ಫೈನ್ ಕಟ್ಟಿ ರಸೀದಿ ತಗೊಂಡು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರಂಗನಾಥ್ ಅವರು ಶಾಂತಿ ಅಂತ ಮನೆಯೊಳಗೆ ಬರ್ತಾರೆ. ಮಾವ, ನಿಮಗೆ ನಾನು ಕಾಫಿ ತೊಗೊಂಡು ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ನನಗೂ ತೊಗೊಂಡು ಬಾರೆ ಅಂತಾಳೆ ಶಾಂತಿ. ಸೂರ್ಯ ಬಂದು, ಏನಪ್ಪ ರೆಡಿಯಾಗಿದೆಯಾ, ಎಲ್ಲಾದರೂ ಹೋಗ್ಬೇಕಾ, ನಾನು ನಿಮ್ಮನ್ನು ಡ್ರಾಪ್ ಮಾಡಲಾ ಅಂತ ಕೇಳ್ತಾನೆ. ನಾನು ಇಲ್ಲೇ ಪಕ್ಕದ ಏರಿಯಾಗೆ ಹೋಗಬೇಕು ಅಷ್ಟೇ, ನಾನು ಹೋಗ್ತೀನಿ, ನಿನ್ನ ಪಾಡಿಗೆ ನಿನ್ನ ಕೆಲಸ ನೋಡ್ಕೊ ಅಂತಾರೆ ರಂಗನಾಥ್ ಅವರು. ರಂಗನಾಥ್ ಅವ್ರನ್ನ ಕೂಗ್ತಾ ಯಾರೋ ಒಬ್ಬರು ಹಿರಿಯವರು ಮನೆಗೆ ಬರ್ತಾರೆ. ನಾನೇ ನಿನಗೆ ಫೋನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀನೇ ಬಂದ್ಬಿಟ್ಟಿಯಲ್ಲ ಬಾ ಅಂತೇಳಿ ರಂಗನಾಥ್ ಅವರು ಅವ್ರನ್ನ ಕರ್ಕೊಂಡು ಬಂದು ಸೋಫಾ ಮೇಲೆ ಕೂರಿಸ್ತಾರೆ. ಯಾಕೋ ನಿನ್ನ ಮುಖ ಒಂಥರ ಇದೆ, ಯಾಕೆಷ್ಟು ಬೇಜಾರಲ್ಲಿದೆಯಾ ಅಂತ ಕೇಳ್ತಾರೆ. ಮೀನಾ ನೀರು ತೊಗೊಂಡು ಬಮ್ಮ ಅಂತ ಹೇಳ್ತಾರೆ. ಮೀನಾ ನೀರು ತೊಗೊಂಡು ಬರ್ತಾಳೆ. ಕೂತ್ಕೊಳ್ಳಿ ಅಂಕಲ್, ಕಾಫಿ ತೊಗೊಂಡು ಬರ್ತೀನಿ ಅಂತ ಹೋಗ್ತಾಳೆ. ತುಂಬ ಅವಮಾನ ಆಗ್ತಿದೆ ರಂಗನಾಥ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಅಳ್ತಾ ಇರ್ತಾರೆ. ಏ ಏನಾಯ್ತಪ್ಪ, ಯಾಕೆ ಈ ಥರ ಅಳ್ತಿದ್ದೀರಾ ಅಂತ ರಂಗನಾಥ್ ಅವರು ಕೇಳ್ತಿರ್ತಾರೆ. ಸೂರ್ಯ ಅಂಕಲ್ ಅದೇನಾಯಿತು ಅಂತ ಹೇಳಿ ಅಂತಿರ್ತಾನೆ. ನಿಮ್ಮ ಮಿಸ್ಸಸ್ಗೆ ಹುಷಾರಿಲ್ವಾ, ಮಗಳಿಗೇನಾದರೂ ಆಯಿತಾ ಅಂತ ಕೇಳ್ತಾರೆ. ಆಗ ಅವಳು ಲೆಟ್ರು ಬರೆದು ಇಟ್ಬಿಟ್ಟು ಹೋಗಿದ್ದಾಳೆ ಅಂತ ಲೆಟ್ರನ್ನ ಕೈ ಕೊಡ್ತಾರೆ ಅವರು. ಏನು ಇವ್ರ ಮಗಳು ಓಡೋಗ್ಬಿಟ್ಟಿದ್ದಾಳ ಅಂತ ಶಾಂತಿ ಕೇಳ್ತಿರ್ತಾಳೆ. ರಂಗನಾಥ್ ಅವರು ರೇಗ್ತಾರೆ. ಶಾಂತಿ ಸುಮ್ಮನಾಗ್ತಾಳೆ. ಏನು ಹೇಳ್ತಿದ್ದೀರಾ ನೀವು, ನಿಮ್ಮ ಮಗಳು ಒಳ್ಳೆ ಹುಡುಗಿ ಅಲ್ವಾ, ಹಾಗೆಲ್ಲ ಆಗೋಕೆ ಹೇಗೆ ಸಾಧ್ಯ ಅಂತ ರಂಗನಾಥ್ ಅವರು ಕೇಳ್ತಾರೆ. ಏನು ಒಳ್ಳೆ ಹುಡುಗಿನಪ್ಪ, ನನ್ನ ಹೆಂಡ್ತಿಗೆ ಹುಷಾರಿಲ್ಲ, ಅದೆಲ್ಲ ಗೊತ್ತಿದ್ರೂ ಈ ಥರ ಲೆಟ್ರು ಬರೆದಿಟ್ಟು ಹೊಟ್ಟೋಗಿದ್ದಾಳೆ, ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾನೇ ಇಲ್ಲ ಅಂತ ಅಳ್ತಾನೆ ಇರ್ತಾರೆ. ಹುಡುಗನ್ ನೋಡೋಕೆ ಮುಂಚೆ ನೀವು ಅವ್ರನ್ನ ಕೇಳಲಿಲ್ವಾ ಅಂತ ಹೇಳ್ತಾಳೆ ಮೀನಾ. ನನ್ನ ಮಗಳು ತುಂಬ ಒಳ್ಳೆಯವಳು, ನಾವು ಹೇಳ್ದಾಗ ಕೇಳ್ತಾಳೆ, ನಾವು ಹೇಳಿದ್ಕೆಲ್ಲ ಒಪ್ಕೋತಾಳೆ ಅಂತ ಹುಡುಗನ ಮನೆಯವ್ರಿಗೆ ಮಾತು ಕೊಟ್ಬಿಟ್ವಿ ಅಂತಾರೆ ಅವರು. ಬಾಳಿ ಬದುಕೋಳು ಅವಳು, ಅವಳು ನಾವು ಒಂದು ಮಾತು ಕೇಳಬೇಕಾಗಿತ್ತು ಅಂತ ಸೂರ್ಯ ಹೇಳ್ತಾನೆ. ಸರಿ, ಅವಳು ಎಲ್ಲೋಗಿದ್ದಾಳೆ, ಯಾರ ಜೊತೆ ಹೋಗಿದ್ದಾಳೆ ಅಂತನಾದರೂ ಗೊತ್ತಾ ನಿಮಗೆ ಅಂತ ಕೇಳ್ತಾರೆ ರಂಗನಾಥ್ ಅವರು. ಅದೆಲ್ಲ ಗೊತ್ತಿಲ್ಲ ಅಪ್ಪ ನನಗೆ, ಯಾವುದೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅವಳಿಗೆ ಹುಡುಗನ ನೋಡೋಕ್ಕೂ ಮುಂಚೆ ಇದನ್ನೆಲ್ಲ ಕೇಳಬೇಕಲ್ವಾ, ನಿನ್ಗಿಷ್ಟನಾ, ನಿನಗೆ ಯಾರು ಇಷ್ಟ, ಯಾರನ್ನಾದರೂ ಪ್ರೀತಿ ಮಾಡ್ತಿದೀಯಾ ಅಂತೆಲ್ಲ ಕೇಳಬೇಕಲ್ವಾ ಅಂತ ಸೂರ್ಯ ಹೇಳ್ತಾನೆ. ಆಗ ಅವರು, ನಾನು ಒಳ್ಳೆಯಪ್ಪ, ನನ್ನ ಜೊತೆ ಹೇಳ್ಕೊಂಡಿದ್ರೆ ಆಗ್ತಿತ್ತು, ನಾನು ಅವಳಿಗೆ ಏನನ್ನೂ ಕಡಿಮೆ ಮಾಡಿರಲಿಲ್ಲ, ಆದರೂ ಅವಳು ನನಗೆ ಹೇಳ್ದೇನೆ ಮೋಸ ಮಾಡಿಬಿಟ್ಲು, ಎಲ್ಲರ ಮುಂದೆ ನನಗೆ ಅವಮಾನ ಆಯಿತು ಅಂತ ಅಳ್ತಾನೆ ಇರ್ತಾರೆ. ಹೀಗೆಲ್ಲ ಅಳೋದು ಸರಿ ಇಲ್ಲ, ನಮ್ಮನೇಲೂ ಇದೇ ಥರ ಆಯಿತು. ಮೀನಾ ರೋಹಿಣಿ ಏನೋ ನಾವು ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದ್ರಿ, ಆದರೆ ರವಿ ಶ್ರುತಿನ ಅವನೇ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದ, ಅವಳು ನಮ್ಮನೆ ಸೊಸೆನೇ, ಹೇಗೆ ಬಿಟ್ಬಿಡೋಕ್ಕಾಗುತ್ತೆ, ಈಗೆಲ್ಲರೂ ಚೆನ್ನಾಗಿದ್ದೀವಿ ಅಂತಾರೆ ರಂಗನಾಥ್ ಅವರು. ನಿನಗಿರೋ ಧೈರ್ಯ ನನಗಿಲ್ಲಪ್ಪ, ನನಗೆ ಸ್ವಂತಕ್ಕೆ ಅಂತ ಯಾರೂ ಇಲ್ಲ, ತುಂಬ ಅವಮಾನ ಆಗ್ತಿದೆ, ಇದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಅನ್ನೋವಾಗ ಸರಿ ಸರಿ ಅಳಬೇಡಿ ಸುಮ್ಮನಿರಿ, ಯಾರ್ಯಾರ ಜೀವನದಲ್ಲಿ ಏನೇನು ನಡಿಬೇಕೋ ಅದು ನಡೀತಾನೇ ಇರುತ್ತೆ ಅಂತಾಳೆ ಶಾಂತಿ. ಹೆಣ್ಮಕ್ಳಿಲ್ಲ ಕಣೋ ನಿನಗೆ, ಈ ಥರ ಅವಮಾನ ಆಗೋಕೆ ಅನ್ನೋವಾಗ ಶಾಂತಿ, ಹೆಣ್ಮಕ್ಳಿಲ್ಲ ಅಂದ್ರೇನು ಗಂಡ್ಮಕ್ಳಿಲ್ವಾ, ನಾನು ಅವ್ರಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳಿದ್ದೀನಿ ಅಂತಾಳೆ. ಹಾಂ, ಬುದ್ಧಿ ಹೇಳಿ ಹೇಳಿನೇ ಅವನಿಗೆ ಓಡೋಗಿ ಓಡೋಗಿ ಓಡ್ಗಳ್ಳಿ ಆಗ್ತಿರೋದು. ಸೂರ್ಯ ಹಾಗನ್ನವಾಗ ರಂಗನಾಥ್ ಅವರು, ಏನೇ ಶಾಂತಿ, ಇಂಥ ಸಮಯದಲ್ಲಿ ಮಾತಾಡೋ ಮಾತಾ ಅದು, ಅವ್ರ ಮಗಳು ಎಲ್ಲೋ ಹೋಗಿದ್ದಾಳೆ ಅಂತಾರೆ. ಆಗ ಶಾಂತಿ, ಹೀಗೆ ಕೂತ್ಕೊಂಡು ಅತ್ರೆ ಏನು ಪ್ರಯೋಜನ, ಮೊದಲು ಮಗಳು ಎಲ್ಲಿಗೆ ಹೋದ್ಲು ಅನ್ನೋದನ್ನು ಹುಡುಕಿ ಅವಳನ್ನ ಮನೆಗೆ ಕರ್ಕೊಂಡು ಬರಬೇಕು, ಅದನ್ನು ಮಾತಾಡಿ ಅಂತಾಳೆ. ಏನೋ ಅವಸರಪಟ್ಟು ಹೊಟ್ಟೋಗಿದ್ದಾಳೆ, ಅವಳು ಎಲ್ಲಿಗೆ ಹೋದ್ರು ಅಂತ ಏನಾದರೂ ಗೊತ್ತಾ ನಿಮಗೆ ಅಂತ ಕೇಳ್ತಾರೆ ರಂಗನಾಥ್ ಅವರು. ನನಗೆ ಅದೆಲ್ಲ ಗೊತ್ತಿಲ್ಲ ಅಪ್ಪ ಅಂತ ಅಳ್ತಿರ್ತಾರೆ ಅವರು. ಆಗ ಸೂರ್ಯ, ಅಳಬೇಡಿ ನೀವು, ನಿಮ್ಮ ಮಗಳು ಮೆಡಿಕಲ್ ಶಾಪಲ್ಲಿ ತಾನೇ ಕೆಲಸ ಮಾಡೋದು, ಯಾರಾದರೂ ಫ್ರೆಂಡ್ ಇದ್ದಾರಾ ಹಾಗಂತೆಲ್ಲ ವಿಚಾರಿಸ್ತಿರ್ತಾನೆ. ಸರಿ, ನೀವು ಈ ಥರ ಅಳ್ತಾ ಕೂರಬೇಡಿ, ನಾನು ಹೋಗಿ ವಿಚಾರಿಸ್ತೀನಿ ಅಂತ ಸೂರ್ಯ ಹೊರಡ್ತಿರ್ತಾನೆ. ಮೀನಾ ನಾನು ಬರ್ತೀನಿ ಅಂತ ಹೊರಡ್ತಾಳೆ. ರಂಗನಾಥ್ ಅವರು ಸೂರ್ಯ ಎಲ್ಲನೂ ವಿಚಾರಿಸ್ತಾನೆ, ನೀವು ಬನ್ನಿ ಅಂತ ಸಮಾಧಾನ ಮಾಡಿ ಕರ್ಕೊಂಡೋಗ್ತಾರೆ. ಸೂರ್ಯ ಮೀನಾ ಇಬ್ಬರು ಮೆಡಿಕಲ್ ಶಾಪಿಗೆ ಬರ್ತಾರೆ. ಅಲ್ಲೊಂದು ಹುಡುಗಿ ಏನು ಬೇಕಾಗಿತ್ತು ನಿಮಗೆ ಅಂತ ಕೇಳ್ತಾಳೆ. ಸತ್ಯ ಗೊತ್ತಾಗಬೇಕಾಗಿತ್ತು ಅಂತಾರೆ. ನೀವು ಹೇಳ್ತಿರೋದು ಒಂಥರ ಇದೆಯಲ್ಲ, ಯಾರು ನೀವು, ಏನು ಗೊತ್ತಾಗಬೇಕಾಗಿತ್ತು ಅಂತ ಕೇಳ್ತಾಳೆ. ಈ ಹುಡುಗಿ ಬಗ್ಗೆ ಸತ್ಯ ಗೊತ್ತಾಗಬೇಕಾಗಿತ್ತು, ಯಾವಾಗಿಂದ ಕೆಲ್ಸಕ್ಕೆ ಬರ್ತಾ ಇಲ್ಲ ಅಂತೆಲ್ಲ ವಿಚಾರಿಸ್ತಾರೆ. ಆಗ ಅವಳು ನನಗೆ ಗೊತ್ತಿಲ್ಲ ಅಂತ ಹೇಳುವಾಗ ಅವಳಿಲ್ಲೇ ತಾನೇ ಕೆಲಸ ಮಾಡ್ತಿದ್ದಿದ್ದು ಅಂತಾನೆ ಸೂರ್ಯ. ಹೌದು, ಮೂರು ದಿನದಿಂದ ಕೆಲ್ಸಕ್ಕೆ ಬರ್ತಾ ಇಲ್ಲ, ಅದನ್ನು ಬಿಟ್ಟರೆ ಅವಳ ಬಗ್ಗೆ ನನಗೇನು ಗೊತ್ತಿಲ್ಲ ಅಂತಾಳೆ. ಅವಳು ನಿನ್ನ ಫ್ರೆಂಡ್ ತಾನೆ, ನಿನಗೆಲ್ಲ ಗೊತ್ತಿರುತ್ತೆ, ನಿಜ ಹೇಳು ಅಂತ ಸೂರ್ಯ ಕೇಳ್ತಿರ್ತಾನೆ. ನೀವ್ಯಾರು, ನನ್ನನ್ನು ಯಾಕೆ ಈ ಥರ ಪ್ರಶ್ನೆ ಮಾಡ್ತಿದ್ದೀರಾ ಅಂತ ಹುಡುಗಿ ಕೇಳುತ್ತೆ. ಆಗ ಮೀನಾ, ಸರ್ ಸರ್ ನಾನು ವಿಚಾರಿಸ್ತೀನಿ, ನೀವು ಸ್ವಲ್ಪ ಹೊತ್ತು ಆಚೆ ಇರಿ ಅಂತ ಸೂರ್ಯನ ಆಚೆ ಕಳಿಸ್ತಾಳೆ. ಅವ್ರು ಯಾರು ಅಂತ ಗೊತ್ತಾ ನಿನಗೆ ಅಂತ ಕೇಳ್ತಾಳೆ. ನೀವ್ಯಾರು ಅಂತಲೇ ಗೊತ್ತಿಲ್ಲ, ಇನ್ನು ಅವರೇ ಗೊತ್ತಿರೋಕ್ಕೆ ಸಾಧ್ಯ ಅನ್ನತ್ತೆ ಹುಡುಗಿ. ಅವರು ಪೊಲೀಸು ಅಂತಾಳೆ. ಪೊಲೀಸ್ ಥರ ಕಾಣಿಸೋದೇ ಇಲ್ವಲ್ಲ ಅಂತಾಳೆ ಆ ಹುಡುಗಿ. ಈ ಕೇಸ್ಗೆ ಅಂತಲೇ ಬಂದಿರೋ ಸ್ಪೆಷಲ್ ಆಫೀಸರ್ ಅವರು ಸಿ ಐ ಡಿ ಥರ ಎಲ್ಲನೂ ವಿಚಾರಿಸ್ತಿರ್ತಾರೆ. ನಿಜ ಹೇಳು, ಆ ಹುಡುಗಿ ಬಗ್ಗೆ ನಿನ್ಗೇನೇನು ಗೊತ್ತು ಅಂತ ಹೇಳು ಅಂತಾಳೆ. ನಾನು ತಿಂಗ್ಳಿಗೆ ಸಂಬಳಕ್ಕೆ ಬರೋಳು, ನಾನು ಅವಳ ಜೊತೆ ಕೆಲಸ ಮಾಡ್ತಿದ್ದೆ ಅಷ್ಟೇ, ಅದ್ರ ಬಿಟ್ಟು ನನಗೇನೂ ಗೊತ್ತಿಲ್ಲ ಅನ್ನತ್ತೆ ಹುಡುಗಿ. ನೀನು ನಿಜ ಹೇಳಿದ್ರೆ ಸರಿ, ನಿನ್ನ ಮೇಲೆ ಯಾವ ಕೋರ್ಟು ಕೇಸು ಏನೂ ಇರೋಲ್ಲ. ನೀನೇನಾದರೂ ಸುಳ್ಳು ಹೇಳಿದ್ರೆ ಸ್ಟೇಷನಿಗೆ ಕರ್ಕೊಂಡೋಗಿ ನಿನ್ನನ್ನು ಬೇರೆ ರೀತಿಯೇ ವಿಚಾರಣೆ ಮಾಡ್ತಾರೆ ಅಂತಾಳೆ ಮೀನಾ. ನೀನು ಸತ್ಯ ಹೇಳಲಿಲ್ಲ ಅಂದರೆ ಸಮಸ್ಯೆನ ನೀನಾಗಿ ನೀನೇ ತಂದ್ಕೋತೀಯ ಅಂತಾಳೆ ಮೀನಾ. ಈ ಕಡೆ ಮೇಕೆ ಮಂಜಣ್ಣನ ಗೊತ್ತಿರೋರ ಮನೇಲಿ ಒಂದು ಹುಡುಗ ಓಡೋಗಿರ್ತಾನೆ. ಅವರಮ್ಮ ಅಳ್ತಾ ಇರ್ತಾಳೆ. ಅಳೋದೇನಕ್ಕೆ, ಮೊದಲೇ ಅವರು ಲವ್ ಮಾಡ್ತಾರೆ ಅಂತ ಗೊತ್ತಿತ್ತಲ್ವಾ, ಅವರು ಯಾರನ್ನು ಲವ್ ಮಾಡ್ತಿದ್ದಾರೆ ಅಂತ ವಿಚಾರಿಸಿ ಮುಂದಿನ ಕೆಲಸ ನೋಡೋದು ಬಿಟ್ಟು ಲವ್ವೇ ಮಾಡಬೇಡ ಅಂತ ಹೇಳಿದ್ರಿ. ಅವ್ನು ನೋಡಿದ್ರೆ ಹುಡುಗಿನ ಕರ್ಕೊಂಡು ಓಡೋದ. ಹೋಗ್ಲಿ, ನನಗಾದ್ರೂ ವಿಷಯ ತಿಳಿಸಿದ್ರೆ ನಾನಾದರೂ ಮಾತಾಡ್ತಿದ್ದೆ ಅಂತಾನೆ. ಇಲ್ಲ ಅಣ್ಣ, ಅವನು ಹೇಳ್ದಾಗ ನಾನು ಮದುವೆ ಮಾಡ್ತೀನಿ ಅಂತ ಹೇಳಿದ್ದೆ, ಇವರೇ ಬೇಡ ಅಂತ ಜಗಳ ಮಾಡಿದ್ದು ಅಂತಾಳೆ ಅವಳು. ಆಗ ಏನು ಅಳಿ ಅಂದರೆ ನೀವು ಅವನು ಲವ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಹುಡುಗಿ ಯಾರು ಅಂತೆಲ್ಲ ವಿಚಾರಿಸ್ಬೇಕಲ್ವಾ ಅಂತಾರೆ. ಜಗಳ ಎಲ್ಲ ಏನಕ್ಕೆ ಮಾಡೋಕ್ಕೆ ಹೋದ್ರಿ ಅನ್ನೋವಾಗ ಲವ್ ಮಾಡಿ ಮದುವೆ ಆಗೋದೆಲ್ಲ ನಮ್ಮ ಮನೆತನಕ್ಕೆ ಆಗ್ಬರಲ್ಲ ಅಂತ ಹೇಳ್ತಾರೆ ಅವರು. ಏನು ಹೇಳ್ತಿದ್ದೀರಾ ಅಳಿ ಅಂದರೆ ನಮ್ಮ ಕುಟುಂಬಕ್ಕೆ ಇನ್ನೇನು ಸರಿ ಹೋಗುತ್ತೆ, ಇಂಥ ವಯಸ್ಸಿನಲ್ಲಿ ಈಗಿನ ಕಾಲದ ಮಕ್ಕಳೆಲ್ಲ ಲವ್ ಮಾಡ್ತಾರೆ, ಅವ್ರಿಗಿಷ್ಟ ಆಗಿದ್ದವ್ರನ್ನೇ ಮದುವೆ ಮಾಡಿದ್ರೆ ಅವರು ಚೆನ್ನಾಗಿರ್ತಾರೆ, ಅದರಲ್ಲೇನು ತಪ್ಪಿದೆ ಅಂತ ಕೇಳ್ತಾರೆ. ಆ ರೀತಿ ಎಲ್ಲ ಮಾಡಿದ್ರೆ ಮರ್ಯಾದೆ ಇರುತ್ತಾ ಮಾವ ಅಂತ ಕೇಳ್ತಾರೆ ಅವರು. ಆ ಹುಡುಗಿ ಬಗ್ಗೆ ವಿಚಾರಿಸಿ ಮದುವೆ ನಿಶ್ಚಯ ಮಾಡಿದರೆ ಯಾವ ಮರ್ಯಾದೆ ಹೋಗ್ತಿತ್ತು ಅಂತಾರೆ ಮೇಕೆ ಮಂಜಣ್ಣ. ಯಾರಿಗೆ ಯಾರ್ಯಾರು ಸಿಗಬೇಕು ಅಂತಿರುತ್ತೋ ಅದೇ ಆಗ್ತಿತ್ತು. ಅವ್ರವ್ರು ಇಷ್ಟಪಟ್ಟಿದ್ದವ್ರನ್ನೇ ಮದುವೆ ಮಾಡಿದ್ರೆ ಜೀವನದಲ್ಲಿ ಅವರು ಚೆನ್ನಾಗಿರ್ತಾರೆ. ಹಾಗನ್ನೋವಾಗ ಮೇಕೆ ಮಂಜಣ್ಣಂಗೆ ಗೊತ್ತಿರೋರು ಅವನು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೆ, ಮೂರು ದಿನ ಆಯಿತು ಮನೆಗೆ ಬಂದು ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆಲ್ಲ ಭಯ ಪಡೋದು ಬೇಡಮ್ಮ, ಯಾರಾದರೂ ಫ್ರೆಂಡ್ಸ್ ಮನೇಲಿ ಇರ್ತಾನೆ, ಇಂಥ ವಿಷಯದಲ್ಲಿ ರೊಟ್ಟಿ ತುಂಡಾಗ್ತಾಗಿರಬೇಕು, ನಾನು ಹೋಗಿ ವಿಚಾರಿಸ್ತೀನಿ, ನೀವು ಭಯಪಡಬೇಡಿ ಅಂತಾನೆ. ಆ ಹುಡುಗಿ ಯಾರು, ಅವ್ರ ಫ್ರೆಂಡ್ಸ್ ಯಾರು ಅಂತೆಲ್ಲ ವಿವರವಾಗಿ ಹೇಳಿ ಅಂತಾನೆ. ಅವರು ಆ ಹುಡುಗಿ ಹೆಸ್ರು ಹೇಳಿ ಅವ್ರ ಫ್ರೆಂಡು ರೈಲ್ವೆ ಇಂಜಿನ್ ಡ್ರೈವರಾಗಿ ಕೆಲಸ ಮಾಡಿದಾರಲ್ಲ ಅವ್ರ ಮಗ ಅಂತ ಹೇಳ್ತಾರೆ. ಸರಿ, ನೀವು ಚಿಂತೆ ಮಾಡಬೇಡಿ, ನಾನು ಹೋಗಿ ವಿಚಾರಿಸಿ ಬರ್ತೀನಿ ಅಂತ ಮೇಕೆ ಮಂಜಣ್ಣ ಅಲ್ಲಿಂದ ಬರ್ತಾರೆ. ಈ ಕಡೆ ಮೀನಾ ಸೂರ್ಯ ಇಬ್ಬರು ಆ ಹುಡುಗಿ ಯಾರನ್ನ ಲವ್ ಮಾಡ್ತಿದ್ಲು, ಅವನ ಹೆಸರೇನು, ಅವನು ಎಲ್ಲಿ ಕೆಲಸ ಮಾಡ್ತಿದ್ದ, ಹೇಗೆ ಭೇಟಿ ಮಾಡ್ತಿದ್ರು ಎಲ್ಲವನ್ನ ವಿಚಾರಿಸ್ತಿರ್ತಾರೆ. ಎಲ್ಲವನ್ನ ವಿಚಾರಿಸಿ ಆ ಹುಡುಗಿ ಎಲ್ಲಿ ಅಂತ ಕೇಳ್ತಾನೆ ಸೂರ್ಯ. ಇಲ್ಲಿ ಕೇಳಮ್ಮ, ನೀನೇನಾದರೂ ಹೇಳಲಿಲ್ಲ ಅಂದರೆ ಅವರೇ ಕಂಡುಹಿಡಿತಾರೆ, ಅವರು ತುಂಬ ಬುದ್ಧಿವಂತರು. ಮೀನಾ ಹಾಗೆ ಹೇಳೋವಾಗ ಸೂರ್ಯ ಯಾರು ಅಂತಾನೆ. ಅಯ್ಯೋ ನೀವೇ ಸಾರ್ ಅಂತಾಳೆ ಮೀನಾ. ಹೌದೌದು ಅಂತಾನೆ ಸೂರ್ಯ.
ಅವ್ರು ಓಡೋಗೋಕ್ಕೆ ನೀನು ಕಾರಣ ಆಗಿದೆಯಾ, ನೀನು ಅವ್ರ ಜೊತೆ ಸೇರಿದೀಯಾ ಅಂತ ಅವ್ರಾಗ ಅವ್ರು ಏನಾದರೂ ಕಂಡುಹಿಡಿದ್ರೆ ನಿನ್ನ ಮೇಲೂ ಕೇಸ್ ಬೀಳುತ್ತೆ. ನೀನಾಗ ನೀನೇ ಎಲ್ಲನೂ ಹೇಳ್ಬಿಟ್ರೆ ಆಗ ನಿನ್ನ ಮೇಲೆ ಯಾವ ಕಂಪ್ಲೇಂಟು ಇರಲ್ಲ ಅಂತಾಳೆ ಮೀನಾ. ನಿಜ ಹೇಳು ಅನ್ನೋವಾಗ ಆ ಹುಡುಗಿ ಅದು ಅದು ಅಂತಿರುತ್ತೆ. ಸೂರ್ಯ ಜೋರಾಗಿ ಹೇಳು ಅಂತಾನೆ. ಅವರಿಬ್ಬರು ತುಂಬ ಪ್ರೀತಿ ಮಾಡ್ತಿದ್ರು. ಅವರಿಬ್ಬರು ಅವ್ರ ಫ್ರೆಂಡ್ ಊರಿಗೆ ಹೋಗಿದ್ದಾರೆ ಅಂತಾಳೆ. ಏನೋ ಮದುವೆ ಆಗೋ ಪ್ಲ್ಯಾನ್ ಏನಾದರೂ ಇತ್ತಾ ಅಂತ ಮೀನಾ ಕೇಳ್ತಾಳೆ. ಆ ಥರ ಏನೂ ಇರಲಿಲ್ಲ, ಲವ್ನ ಅಕ್ಸೆಪ್ಟ್ ಮಾಡಲಿಲ್ಲ ಅಂತ ಅವರಿಬ್ಬರು ಬೇಜಾರು ಮಾಡ್ಕೊಂಡು ಹೋಗಿದ್ದಾರೆ ಅಂತಾಳೆ ಆ ಹುಡುಗಿ. ಆ ಹುಡುಗನ ಮನೆ ಅಡ್ರೆಸ್ಸು, ಅವ್ರು ಎಲ್ಲೋಗಿದ್ದಾರೆ ಅಡ್ರೆಸ್ನೆಲ್ಲ ಸೂರ್ಯ ಕೇಳ್ತಾನೆ. ಆ ಹುಡುಗಿ ಹೇಳ್ದೇನೆ ಸುಮ್ಮನೆ ನಿಂತಿರುವಾಗ ಸೂರ್ಯ, ನೀನೇನಾದರೂ ಹೇಳಿದ್ರೆ ಎರಡು ಮನೆ ಮರ್ಯಾದೆ ಉಳಿಯುತ್ತೆ, ಅವ್ರ ಜೀವನ ಚೆನ್ನಾಗಿರುತ್ತೆ, ಬೇಗ ಹೇಳು ಅಂತಾನೆ. ಆ ಹುಡುಗಿ ಎಲ್ಲ ಅಡ್ರೆಸ್ನು ಹೇಳುತ್ತೆ. ಈ ಕಡೆ ಸೂರ್ಯ ರಂಗನಾಥ್ ಅವ್ರ ಫ್ರೆಂಡ್ ಮನೆಗೆ ಬರ್ತಾನೆ. ಅವರು ಅವ್ರ ಹೆಂಡತಿ ಜೊತೆ ಕೂಗಾಡ್ತಿರ್ತಾರೆ. ಅಂಕಲ್, ಯಾಕೆ ಈ ಥರ ಕೂಗಾಡ್ತಿದ್ದೀರಾ, ಯಾಕೆ ಈ ಥರ ಟೆನ್ಷನ್ ಮಾಡ್ಕೊಂಡಿದ್ದೀರಾ, ನೀವು ಕೂಗಾಡ್ತಿರೋದು ರಸ್ತೆ ಕೇಳಿಸ್ತಿದೆ ಅಂತಾನೆ. ಇನ್ನೇನಪ್ಪ ಮಾಡಲಿ ಸೂರ್ಯ, ಅವಳು ಲವ್ ಮಾಡೋ ವಿಷಯ ಇವಳಿಗಾಗಲೇ ಗೊತ್ತಿತ್ತು, ಗೊತ್ತಿದ್ರು ನನಗೆ ಹೇಳಲೇ ಇಲ್ಲ ಅಂತಾರೆ. ನಿಮ್ಮ ತಂದೆ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ನಪ್ಪ, ಆದರೂ ಹೊರಟೋಗ್ಬಿಟ್ಟಿದ್ದಾರೆ ಅಂತ ಅವ್ರ ಹೆಂಡ್ತಿ ಹೇಳ್ತಿರ್ತಾರೆ. ಏನಪ್ಪ ಮಾಡಲಿ ಸೂರ್ಯ, ನಾವಾಗ ನಾವೇ ಮದುವೆ ಮಾಡಿದರೆ ಮರ್ಯಾದಿನಾರು ಉಳ್ಕೋತಿತ್ತು, ಈಗ ಅದು ಇಲ್ದಂಗಾಯ್ತು ಅಂತ ಅಳ್ತಾನೆ ಇರ್ತಾರೆ. ನೀವು ಅಳೋದೇನು ಬೇಕಾಗಿಲ್ಲ, ನಿಮ್ಮ ಮಗಳು ಸೇಫ್ ಆಗಿದ್ದಾಳೆ, ನೀವು ಭಯ ಪಡಬೇಡಿ ಅಂತಾನೆ ಸೂರ್ಯ. ಏನಪ್ಪ ಹೇಳ್ತಿದ್ಯಾ ಅಂತಾರೆ ಅವರು. ನಾವು ಎಲ್ಲ ಕಡೆ ವಿಚಾರಿಸ್ಕೊಂಡು ಬಂದಿದ್ದೀವಿ, ಲವ್ ಮಾಡೋದು ಈಗಿನ ಕಾಲದಲ್ಲಿ ಕಾಮನ್ ಆಗಿಬಿಟ್ಟಿದೆ. ಆ ರೀತಿ ಸಮಸ್ಯೆ ಬಂದಾಗ ಕೂತು ಅವ್ರ ಜೊತೆ ಮಾತಾಡಬೇಕು. ಸೂರ್ಯ ಹಾಗನ್ನೋವಾಗ ನನ್ನ ಜೊತೆ ಹೇಳಿದ್ಲಪ್ಪ ಅಂತ ಎಮ್ಮ ಹೇಳ್ತಾರೆ. ನಮ್ಮ ಕುಟುಂಬಕ್ಕೆ ಇದೆಲ್ಲ ಸೆಟ್ ಆಗೋಲ್ಲ, ನಾವು ಬೇರೆ ಹುಡುಗನ ನೋಡ್ತೀವಿ, ಸುಮ್ಮನಿರು ಅಂತ ಹೇಳಿದ್ದೆ ಅಂತಾರೆ. ಅಲ್ಲೇ ಆಂಟಿ ನೀವು ತಪ್ಪು ಮಾಡ್ತಿರೋದು, ನೀವು ಹಾಗೆ ಹೇಳಿದ್ರಿ ಅಂತ ಅವಳು ಆ ಹುಡುಗನ ಕರ್ಕೊಂಡು ಓಡೋಗಿದ್ದಾರೆ. ನಿನಗೆ ಬೇರೆ ಹುಡುಗನ ನೋಡ್ತೀವಿ ಅಂದರೆ ಯಾರು ತಾನೇ ಸುಮ್ಮನಿರ್ತಾರೆ ಅಂತಾಳೆ ಮೀನಾ. ಹಾಗೆ ಹೇಳಿದ ತಕ್ಷಣ ಅವಳೇ ಹೊರಟೋದ್ಲಲ್ಲ, ಬೇರೆ ಹುಡುಗನ ನೋಡಿ ಏನು ಮಾಡ್ತೀರಾ ಅಂತಾನೆ ಸೂರ್ಯ. ಈ ವಿಷಯನೆಲ್ಲ ಅಂಕಲ್ ಜೊತೆ ಹೇಳಿದ್ರ ಅಂತಾಳೆ ಮೀನಾ. ಭಯ ಪಟ್ಕೊಂಡು ಏನು ಹೇಳಲಿಲ್ಲ ಮೀನಾ ಅಂತಾರೆ ಅವರು. ಅಂಕಲ್, ಈಗೆಲ್ಲ ಸೋಷಿಯಲ್ ಮೀಡಿಯಾ ಬಂದಿದೆ, ಒಬ್ಬರ ಬಗ್ಗೆ ವಿಚಾರಿಸೋದು ತುಂಬ ಸುಲಭ. ಅವ್ರು ಯಾರು, ಏನು ಏನು ಕೆಲಸ ಮಾಡ್ತಿದ್ದಾರೆ, ಅವ್ರು ಎಲ್ಲಿರ್ತಾರೆ ಅನ್ನೋದೆಲ್ಲನೂ ಸೋಷಿಯಲ್ ಮೀಡಿಯಾದಲ್ಲಿ ತಿಳ್ಕೊಂಡ್ಬಿಡ್ತಾರೆ. ನಿಮ್ಮ ಮಗಳು ತುಂಬ ಬುದ್ಧಿವಂತೆ, ಅವಳು ಎಲ್ಲನೂ ತಿಳ್ಕೊಂಡೇ ಆ ಹುಡುಗನ ಆರಿಸ್ಕೊಂಡಿರ್ತಾಳೆ, ನೀವ್ಯಾಕೆ ಇಷ್ಟು ಭಯ ಪಡ್ತಿದ್ದೀರಾ ಅಂತ ಕೇಳ್ತಾನೆ. ನಿಮ್ಮ ಮಗಳು ಆರಿಸಿರೋ ಹುಡುಗನೂ ಒಳ್ಳೆ ಹುಡುಗನೇ ಅಂತ ಸೂರ್ಯ ಹೇಳೋವಾಗ ಮೀನಾ, ನಿಮ್ಮ ಮಗಳು ಕೂಡ ಒಂದಿನನೂ ತಪ್ಪಾಗಿ ನೋಡ್ಕೊಂಡಿಲ್ಲ, ಒಂದಿನನೂ ತಪ್ಪಾಗಿ ಮಾತಾಡಿಲ್ಲ ಅಂತಾಳೆ. ಈಗ ಎರಡು ದಿನ ಆಯ್ತಲ್ಲಮ್ಮ ಅವಳು ನೋಡಿ ಅಂತಾರೆ ಅವರಮ್ಮ. ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ, ಅವ್ರ ಫ್ರೆಂಡ್ ಮನೇಲಿ ಅವರಿದ್ದಾರೆ, ಆ ವಿಷಯನೆಲ್ಲ ನಾನು ತಿಳ್ಕೊಂಡಿದ್ದೀನಿ ಅಂತಾನೆ ಸೂರ್ಯ. ಅವರಿಬ್ಬರು ಬಂದರೆ ಅವ್ರ ಇಷ್ಟದಂತೆ ಮದುವೆ ಮಾಡಿ ಅಂತ ಸೂರ್ಯ ಮೀನಾ ಅವರು ನಾವು ಒಪ್ಪಿಸ್ತಾರೆ. ಅವರು ಕೂಡ ಖುಷಿಯಿಂದ ಒಪ್ಕೋತಾರೆ. ಈ ಕಡೆ ಮೇಕೆ ಮಂಜಣ್ಣ ಆ ಹುಡುಗಿ ಮನೆ ಯಾವುದು ಅಂತ ನಾನು ವಿಚಾರಿಸ್ತೀನಿ ಅಂತೇಳಿ ಸೂರ್ಯ ಮೀನಾ ಇರೋ ಮನೆಗೆ ಬರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.